ಶಿಡ್ಲಘಟ್ಟದಲ್ಲಿ ಕೆಐಎಡಿಬಿಯಿಂದ ಕೈಗಾರಿಕೆಗಾಗಿ ಜಮೀನು ಸ್ವಾಧೀನಕ್ಕೆ ಅಧಿಸೂಚನೆ. ಸಂಸದ ಡಾ.ಕೆ.ಸುಧಾಕರ್ ಸ್ಥಳಕ್ಕೆ ಭೇಟಿ ನೀಡಿ ರೈತರೊಂದಿಗೆ ಚರ್ಚೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಆಸುಪಾಸಿನಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿದ್ದು, ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದ ಡಾ.ಕೆ.ಸುಧಾಕರ್ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ರೈತರನ್ನು ಮಾತನಾಡಿಸಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಆಸುಪಾಸಿನಲ್ಲಿ ಕೈಗಾರಿಕೆಗಳ ಸ್ಥಾಪನೆಗೆ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲು ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯು ಮುಂದಾಗಿದೆ. ಜಂಗಮಕೋಟೆ ಹೋಬಳಿಯ ಕೇಂದ್ರದ ಸುತ್ತಲಿನ 13 ಗ್ರಾಮಗಳ ವ್ಯಾಪ್ತಿಗೆ ಬರುವ ಸರ್ಕಾರಿ ಗೋಮಾಳ, ಕೃಷಿ ಭೂಮಿ ಸೇರಿದಂತೆ ಒಟ್ಟು 2828 ಎಕರೆಯಷ್ಟು ಜಮೀನನ್ನು ಕೈಗಾರಿಕೆಗಳ ಸ್ಥಾಪನೆಗಾಗಿ ಸ್ವಾಧೀನಪಡಿಸಿಕೊಳ್ಳಲು ಕೆಐಎಡಿಬಿಯು ಅಧಿಸೂಚನೆ ಹೊರಡಿಸಿದೆ. ಜಂಗಮಕೋಟೆಗೆ ಸಂಸದ ಡಾ.ಕೆ.ಸುಧಾಕರ್ ಭೇಟಿ ನೀಡಿ ಕೈಗಾರಿಕೆ ಸ್ಥಾಪನೆಗೆ ಗುರುತಿಸಿರುವ ಜಮೀನುಗಳಲ್ಲಿ ಸುತ್ತಾಡಿ ಅಲ್ಲಿನ ರೈತರನ್ನು ಮಾತನಾಡಿಸಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ, ನಾನು ಸಂಸದನಾಗಿ ಇಲ್ಲಿಗೆ ಬಂದಿಲ್ಲ, ನಿಮ್ಮ ಅಣ್ಣ ತಮ್ಮನಾಗಿ ನಿಮ್ಮ ಕಷ್ಟಕ್ಕೆ ನಿಲ್ಲಲು ಬಂದಿದ್ದೇನೆ ಎಂದರು. ಕೈಗಾರಿಕೆ ಉದ್ದೇಶಕ್ಕೆ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲಿ ನಂದೇನು ತಕರಾರಿಲ್ಲ. ಸರ್ಕಾರಿ ಭೂಮಿ, ಗೋಮಾಳ, ಖರಾಬು ಜಮೀನು ಬಿಟ್ಟು ಫಲವತ್ತಾದ ಕೃಷಿ ಜಮೀನು ಸ್ವಾಧೀನಕ್ಕೆ ಮುಂದಾಗಿರೋದಕ್ಕೆ ನಮ್ಮ ವಿರೋಧವಿದೆ. ಅದಕ್ಕಾಗಿ ನಾನು ಇಲ್ಲಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ ಅಂತ ಹೇಳಿದ್ರು. ಈಗಲೂ ಸಹ ರೈತರಲ್ಲಿ ಕೆಲವರಿಗೆ ಕೈಗಾರಿಕೆಗಳು ಸ್ಥಾಪನೆ ಆಗಲಿ ಎನ್ನುವ ಭಾವನೆ ಇದೆ, ಇನ್ನು ಕೆಲವರಿಗೆ ಬೇಡ ಎನ್ನುವ ಅಭಿಪ್ರಾಯ ಇದೆ. ನಿಮ್ಮಲ್ಲಿನ ಗೊಂದಲಗಳನ್ನು ನಿವಾರಿಸಿದ ನಂತರವೇ ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಿರ್ಧರಿಸುತ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇಲ್ಲಿ ಕೈಗಾರಿಕೆಗಳು ಬೇಡ, ನಮ್ಮ ಜಮೀನು ನಮಗೆ ಬೇಕು ಅನ್ನೋದಾದ್ರೆ ಮಾತ್ರವೇ ನಾನು ಈ ಹೋರಾಟವನ್ನ ನಿಮ್ಮೊಂದಿಗಿದ್ದು ಆರಂಭಿಸ್ತೇನೆ, ಬೇಡ ಅನ್ನೋದಾದ್ರೆ ಬಿಡೋಣ, ಇಲ್ಲಿ ಕೈಗಾರಿಕೆಗಳು ಆಗ್ಲಿ ಅಂತ ತಿಳಿಸಿದ್ರು. ಬಿಜೆಪಿ ಮುಖಂಡ ಸಿಕಲ್ ರಾಮಚಂದ್ರಗೌಡ, ಮಾಜಿ ಶಾಸಕ ಎಂ ರಾಜಣ್ಣ ಮಾತನಾಡಿ, ಕೈಗಾರಿಕೆಗಳ ಸ್ಥಾಪನೆಗಾಗಿ ಫಲವತ್ತಾದ ಕೃಷಿ ಭೂಮಿಗಳನ್ನು ಸ್ವಾಧೀನಪಡಿಸಿಕೊಂಡ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ರೈತರಿಗೆ ಆಗಬಹುದಾದ ಅನಾಹುತ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿದ್ರು. ಯಣ್ಣಂಗೂರು ನಡಿಪಿ ನಾಯಕನಹಳ್ಳಿಯ ಕೆಲ ರೈತರು ನಮಗೆ ಇರುವುದು ಅರ್ಧ ಎಕರೆ, 1.5 ಎಕರೆಯಷ್ಟು ಅಷ್ಟೇ, ಸರ್ಕಾರ ಒಂದಷ್ಟು ದುಡ್ಡು ಕೊಡ್ತದೆ ನಿಜ, ಆ ದುಡ್ಡನ್ನ ಖರ್ಚು ಮಾಡ್ಬಿಡ್ತೀವಿ, ಮುಂದೆ ನಮ್ಮ ಬದುಕು ಹೇಗೆ ಅಂತ ಪ್ರಶ್ನಿಸಿ ಜಮೀನು ಬಿಟ್ಕೊಟ್ರೆ ನಮ್ಮ ಬದುಕು ಸರ್ವನಾಶವಾಗ್ತದೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಮುಖಂಡರಾದ ಸಿಕಲ್ ರಾಮಚಂದ್ರಗೌಡ, ಸಿಕಲ್ ಆನಂದಗೌಡ, ಕಮದಹಳ್ಳಿ ಸುರೇಂದ್ರಗೌಡ, ಹಿರೇಬಲ್ಲ ಕೃಷ್ಣಪ್ಪ, ಸ್ಕೂಲ್ ದೇವರಾಜ್, ದಿಬ್ಬೂರಹಳ್ಳಿ ಡಿಎಸ್ಎನ್ ರಾಜಣ್ಣ, ನಡಿಪಿ ನಾಯಕನಹಳ್ಳಿ ಅಜಿತ್, ಬಳುವನಹಳ್ಳಿ ರಾಜು, ಶ್ರೀಧರ್, ಮಳ್ಳೂರಯ್ಯ, ಅರಿಕೆರೆ ಮುನಿರಾಜು, ಗ್ಯಾಸ್ ನಾರಾಯಣಸ್ವಾಮಿ, ಮುರಳಿ, ಭರತ್ ಇನ್ನಿತರ ಮುಖಂಡರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
2,000 ರೈತರವ್ರೆ ಎಲ್ಲ ಕೃಷಿ ನಂಬಿ ಜೀವನ ಮಾಡ್ತಾರೆ.
ಅಲ್ಲ, ಅರ್ಧ ಎಕರೆನೂ ಇದ್ದಾರೆ, 5 ಎಕರೆ ಇದ್ದಾರೆ.
ಜಾಸ್ತಿ ಅರ್ಧ ಎಕರೆ, 5 ಎಕರೆ, 20 ಎಕರೆ ಗಂಟ ಅವ್ರೆ.
10 ಗುಂಟೆವರೆಗೂ ಇದ್ದಾರೆ.
20 ಗುಂಟೆ, 30 ಗುಂಟೆ ನಾನೇ ಮಂಜೂರು ಮಾಡ್ಕೊಟ್ಟೆ. ಅಣ್ಣ, ಅವ್ರದ್ದು ಒಂದು ನನ್ನ ಪ್ರಕಾರ ಒಂದು 400ರಿಂದ 500.
ಇಲ್ಲಿ ಏನ್ ರೇಟ್ ಇದೆ ಅಣ್ಣ ಈಗ ಮಾರ್ಕೆಟ್ ಮೇಲೆ ಈಗ?
ನಮ್ಮೂರಲ್ಲೆಲ್ಲ ಮಾರ್ಬಿಟ್ಟಿದ್ದಾರೆ.
ಎಷ್ಟಿದೆ ಇಲ್ಲಿ?
1 ಕೋಟಿ 60 ಲಕ್ಷ ಹರಿದೈತೆ ಅಣ್ಣ.
ಇಲ್ಲ,
ಸ್ವಲ್ಪ ರೋಡ್ ಇರೋದು 1 ಕೋಟಿ ಮೇಲೆ ಇದೆ, ಸ್ವಲ್ಪ ದೂರ ಇರೋದು
ಇವಾಗ
ಬಂದವ್ರು ಬಾ ಇಲ್ಲಿ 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 ಗಣಿಪುರ ರೈತರು.
ಎಲ್ಲ ಒಳಗಡೆ.
ಈಗ ಅವ್ರು ಎಷ್ಟು ಕೊಡ್ತೀನಿ ಅಂತ?
ಇನ್ನೇನು ಗೊತ್ತ.
ಪೆಂಡಿಂಗ್ ಇದೆ.
ಶಿಡ್ಲಘಟ್ಟದಲ್ಲಿ ಯಾವುದು ಫಲವತ್ತಾಗಿರೋ ಭೂಮಿ ಗೊತ್ತಿಲ್ವಾ ನಿಮಗೆ? ಬಂಗಾರ ಬೆಳೆಯುವಂತ, ಬಂಗಾರದಂತ ಬೆಳೆಗಳನ್ನು ಬೆಳೆಯುವಂತ ಜಾಗದಲ್ಲಿ ನೀವಿವತ್ತು ಕೈಗಾರಿಕೆ ಮಾಡಬೇಕು ಅಂತ ಹೊರಟಿದ್ದೀರಲ್ಲಪ್ಪ. ಏನು ಕೈಗಾರಿಕೆ ಏರ್ಪೋರ್ಟ್ ಪಕ್ಕದಲ್ಲಿದ್ರೇನೆ ಕೈಗಾರಿಕೆನಾ? ಒಂದ್ 50 ಕಿಲೋಮೀಟರ್ ದೂರ ಹೋಗಕ್ಕಾಗಲ್ವ ಕೈಗಾರಿಕೆಗಳು? ಕೈಗಾರಿಕೆಗಳು ಫಲವತ್ತಾಗಿರೋ ಭೂಮಿಯನ್ನ, ರೈತರ ಬದುಕನ್ನ ಹಾಳು ಮಾಡೋದಕ್ಕೆ ಇದ್ರೆ ಅಂತ ಕೈಗಾರಿಕೆಗಳು ನಮಗ್ ಬೇಕಾಗಿಲ್ಲ. ಬೇಕಾಗಿದ್ಯಾ? ಬೇಕಾಗಿಲ್ಲ. ನಮ್ಮ ರೈತರ ಮಕ್ಕಳಿಗೆ ಉದ್ಯೋಗ ಬೇಕು, ಆದ್ರೆ ನಮ್ಮ ರೈತರ ಜೀವನ ಹಾಳು ಮಾಡಿ ಅವ್ರಿಗೆ ಉದ್ಯೋಗ ಕೊಡೋದಾದ್ರೆ ಅಂತ ಉದ್ಯೋಗ ಬೇಡ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ರೈತರ ಬದುಕು ಬೇಕು, ರೈತರ ಮಕ್ಕಳಿಗೆ ಉದ್ಯೋಗನೂ ಬೇಕು. ಅಂತ ದಾರಿಯನ್ನ ಕಂಡ್ಕೊಳ್ಳಿ. ಅಂತ ದಾರಿ ಇದೆ ನಮ್ಮ ಮುಂದೆ. ಇದರಲ್ಲಿ ನೀವು ವಿತಂಡವಾದ ಮಾಡ್ಲಿಕ್ಕೆ ಹೋಗ್ಬೇಡಿ, ಇದರಲ್ಲಿ ಸಂಪಾದನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಇಂಥ ಸಂಪಾದನೆಯಿಂದ ನಿಮಗೆ ಪಾಪ 100 ಜನ್ಮಕ್ಕೆ ಬರ್ತದೆ ಹೊರತು ಇನ್ನೇನು ಆಗೋದಿಲ್ಲ ಇದರಿಂದ. ಹಾಗಾಗಿ ರೈತರ ಕಣ್ಣೀರು, ರಕ್ತ ಕಣ್ಣೀರನ್ನು ಹಾಕ್ಸುವಂತ ಕೆಲಸ ಮಾಡಕ್ ಹೋಗ್ಬೇಡಿ, ಇದು ಪಾಪದ ಕೆಲಸ. ನಮ್ಮ ಜಿಲ್ಲೆಯಲ್ಲಿ ನಾನು ಹೇಳ್ತೀನಿ, ಸಾವಿರಾರು ಎಕರೆ ಸರ್ಕಾರಿ ಜಾಗನೇ ಇದೆ, ಅದ್ರಲ್ಲಿ ಮಾಡಿ. ಇವಾಗ ಹೋಗಿದೆ ನಾನು ದೊಡ್ಡಬಳ್ಳಾಪುರದಲ್ಲಿ, ಅಲ್ಲಿ ಒಂದು ಕೈಗಾರಿಕೆ ಆಯ್ತು, ಒಳಗಡೆ ಮಾಡಿದ್ದಾರೆ, ಏನು ತೊಂದರೆ ಇಲ್ಲ, ಯಾರಿಗೂ ತೊಂದರೆ ಇಲ್ಲ. ಅಂತ ಜಾಗಗಳು ಮಾಡಿ ಇಲ್ಲಿ ಕೂಡ ಇದೆ. ನಾನು ಇಷ್ಟೇ ಹೇಳ್ತೀನಿ ನಮ್ಮ ರೈತರಿಗೆ, ಇವತ್ತು ಈ 11 ಗ್ರಾಮ 12 ಗ್ರಾಮ ಏನಿದೆ, ನಾರಾಯಣಮೂರ್ತಿಯವರು ಇನ್ಫೋಸಿಸ್ ಅವರೂರ್ನೂ ಬಿಟ್ಟಿಲ್ಲ,
ಅಲ್ಲೇ ಜಾಸ್ತಿ
ನಡಪನಾಯಕನಹಳ್ಳಿನೂ ಬಿಟ್ಟಿಲ್ಲ, ಪೂರ್ತಿ ಅಲ್ಲೇ ತಗೊಂಡ
ಸರ್, ಅಲ್ಲಿ ಗೊತ್ತಿಲ್ಲ, ಅಲ್ಲೇ ಜಾಸ್ತಿ ತಗೊಂತಾ ಇರೋದು.
ನಡಪನಾಯಕನಹಳ್ಳಿಯಲ್ಲಿ.
ಬರೀ ವ್ಯವಸಾಯ ಮಾಡೋ ಜಾಗನೇ ಅದೆಲ್ಲ.
ಹಾಗಾಗಿ ಇವತ್ತು ನಾನು ಇಷ್ಟೇ ಹೇಳ್ತೀನಿ, ಇಂಥ ಹೋರಾಟ ನಾವು ಸಂಘಟನೆಯಿಂದ ಹೋರಾಟ ಮಾಡೋ ಮೂಲಕ, ನಿರಂತರ ಹೋರಾಟ ಮಾಡೋ ಮೂಲಕ ಮಾತ್ರ ನಾವು ಈ ಜಮೀನನ್ನ ನಾವು ದಕ್ಕಿಸ್ಕೋಬಹುದು. ಅದು ಮಳೆ ಇರ್ಲಿ, ಬಿಸಿಲಿರ್ಲಿ. ಇವತ್ತು ಕೊಡಗರು ಕೂಡ ಮುಂದೆ ಆ ಕೃಷಿಯನ್ನೇ ನಂಬಿ ಜೀವನ ಮಾಡ್ತಾ ಇರ್ತಕ್ಕಂಥ ಕೃಷಿಕರ ಫಲವತ್ತಾಗಿರ್ತಕ್ಕಂಥ ಭೂಮಿಯಲ್ಲಿ ನೀವು ಕೈಗಾರಿಕೆ ಮಾಡಬೇಕು. ಇಲ್ವಾ ಬೇರೆ ಕೈಗಾರಿಕೆ ಮಾಡ್ಲಿಕ್ಕೆ ಜಮೀನಿಲ್ವಾ ಜಿಲ್ಲೆಯಲ್ಲಿ? ಜಿಲ್ಲೆಯಲ್ಲಿ ಇಲ್ವಾ?
ಇವತ್ತು ನಾನೇ ಮಂತ್ರಿ ಇದ್ದಾಗ ಸುಮಾರು ಸರ್ಕಾರಿ ಜಾಗವನ್ನ 2000 ಎಕರೆಗಳನ್ನ ಗುರುತಿಸಿದ್ದೇನೆ. 2000 ಎಕರೆ, ಅದರಲ್ಲಿ ಒಂದೇ ಒಂದು ಎಕರೆ ರೈತನ ಜಮೀನನ್ನು ಗುರುತಿಸುವಂತ ಪಾಪದ ಕೆಲಸ ನಾನು ಮಾಡ್ಲಿಲ್ಲ. ಯಾಕೆ ಅಂದ್ರೆ ನಾನು ರೈತನ ಮಗ, ನಾನೊಬ್ಬ ರೈತನ ಮಗ. ನಮ್ಮ ತಾತ ಅವರು 80 ವರ್ಷದಲ್ಲಿ ಕೂಡ ಅವರೇ ಸ್ವಂತ ಉಳುವಂತಹ ಕೆಲಸ ಮಾಡ್ತಾ ಇದ್ರು. ಅವಾಗೇನ್ ಟ್ರ್ಯಾಕ್ಟರ್ ಇಲ್ಲ, ಟಿಲ್ಲರ್ ಇಲ್ಲ. ರೇಷ್ಮೆಯನ್ನ ನಾವು ಬೆಳೆದಿದ್ದೀವಿ, ಎಲ್ಲ ತೋಟಗಾರಿಕಾ ಬೆಳೆಗಳನ್ನ ನಮ್ಮ ಮನೆಯಲ್ಲಿ ಬೆಳೆದಿದ್ದೀವಿ. ನಮ್ಗೆ ಗೊತ್ತಿದೆ, ಒಂದು ಬೋರ್ವೆಲ್ ಹಾಕ್ಸ್ಬೇಕು ಅಂದ್ರೆ ಒಬ್ಬ ರೈತ ಎಷ್ಟು ಕಷ್ಟ ಪಡ್ತಾನೆ. ಆ ಬೋರ್ವೆಲ್ ಅನ್ನ ಕೊರೆಸಿದ ಮೇಲೆ ಆ ಪಂಪು ಮೋಟರ್ ತಂದು ಹಾಕ್ಲಿಕ್ಕೆ ಎಷ್ಟು ಕಷ್ಟ ಪಡ್ತಾನೆ. ಅದ ರೈತ ಪರವಾಗಿ ಹೋರಾಟ ಮಾಡಲಿಕ್ಕೆ ನಾವೆಲ್ಲ ಕೂಡ ಇಲ್ಲಿ ಸೇರಿದ್ದೇವೆ. ವಿಶೇಷವಾಗಿ ಜಂಗಮಕೋಟೆ ಹೋಬಳಿಯ ಎಲ್ಲ ನಮ್ಮ ರೈತಣ್ಣನವರೇ, ನನ್ನ ಜೊತೆ ಈ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇರ್ತಕ್ಕಂಥ ಮಾಜಿ ಶಾಸಕರು ರಾಜಣ್ಣವರು, ನಮ್ಮ ಪಕ್ಷದ ಕ್ರಿಯಾಶೀಲ ಯುವ ನಾಯಕರು ಆಗಿರ್ತಕ್ಕಂಥ ರಾಮಚಂದ್ರೇಗೌಡ್ರೆ, ದೇವರಾಜರವರೇ, ಸುರೇಂದ್ರ ಗೌಡ್ರೆ, ಆನಂದ್ರವರೇ, ನಮ್ಮ ಕೃಷ್ಣಪ್ಪಣ್ಣವರೇ, ಎಲ್ಲ ರೈತ ಮುಖಂಡರುಗಳೇ, ಇದು ಬಹಳ ದುಃಖದ ವಿಷಯ. ಹೊಡೆಯುವಂತ ಕೆಲಸ ನೀವ್ಯಾರು ಕೂಡ ಮಾಡ್ತಾ ಇರ್ಲಿಲ್ಲ. ಇದು ನೀಚ ಕೆಲಸ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ. ನಾನು ರಾಜಕಾರಣ ಮಾಡ್ಲಿಕ್ಕೆ ಬಂದಿಲ್ಲ ಇಲ್ಲಿ. ಇವತ್ತು ನನ್ಗನ್ಸ್ತು, ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು 2,500 ಎಕರೆಗೂ ಹೆಚ್ಚು ಜಮೀನಿದೆ. ಕೈಗಾರಿಕೆಗಳು ಸ್ಥಾಪನೆ ಆಗಿದೆ ಕೆಲವು ಕಡೆ. ಆದ್ರೆ ಇವತ್ತು ಗೌರಿಬಿದನೂರಿನಲ್ಲಿ ಇನ್ನೂ ಕೂಡ ಖಾಲಿ ಇರ್ತಕ್ಕಂಥ ಜಾಗ ಇದೆ, ಚಿಂತಾಮಣಿಯಲ್ಲಿ ಖಾಲಿ ಇರ್ತಕ್ಕಂಥ ಜಾಗ ಇದೆ, ಬಾಗೇಪಲ್ಲಿಯಲ್ಲಿ ಸುಮಾರು 1500 2000 ಎಕರೆ ಜಮೀನಿದೆ. ಅದರ ಬಗ್ಗೆ ಏನ್ ಮಾಡಿದ್ರಿ? ಅದರ ಬಗ್ಗೆ ಏನೂ ಇಲ್ಲ. ಇದು ಬೆಂಗಳೂರಿಗೂ ಹತ್ರ, ಏರ್ಪೋರ್ಟ್ಗೂ ಹತ್ರ, ಏರ್ಪೋರ್ಟ್ಗೂ ಹತ್ರ ನಿಮ್ದು ಜಂಗಮಕೋಟೆ, ಬೆಂಗಳೂರಿಗೂ ಹತ್ರ. ಇಲ್ಲಿ ಕೈಗಾರಿಕೆ ಬೇಕಂತ. ಯಾವ ಕೈಗಾರಿಕೆ ಬೇಕು? ಈಗ 2000 ಎಕರೆ ಗುರುತಿಸೋದು, ಎಲ್ಲಿ ಗುರುತಿಸ್ತೀವಿ ಅಂತೆಲ್ಲ ಯಾರ್ಯಾರು ಗೊತ್ತು, ಯಾರು ಮಾಡೋರು ಗೊತ್ತು, ನಿಮಗ್ ಗೊತ್ತಾ? ಯಾವ ಜಮೀನ್ ಯಾವ ಸರ್ವೆ ನಂಬರ್ ಹೋಗುತ್ತೆ ಅಂತ ಗೊತ್ತಪ್ಪ ನಿಮಗೆ? ಅವ್ರು ಗುರ್ತು ಮಾಡ್ಕೊಂತಾರೆ, ಒಂದ್ ರೌಂಡ್ ಹಾಕಂತಾರೆ ಅಲ್ಲಿ. ಆ ರೌಂಡ್ ಪಕ್ಕನೋ ಆ ರೌಂಡ್ ಒಳಗಡೆ ಇರೋದು 6 ಕಾಸು 3 ಕಾಸು ತಗೊಳ್ತಾರೆ. ಕೊಟ್ಟೋಗಿದ್ರೆ ನಿಮ್ ಜಮೀನು ಕೊಟ್ಬಿಡಿ ಅಂತೇಳಿ ನೀವು ಭಯಪಟ್ಟು ಕೊಟ್ಬಿಡ್ತೀರಿ. ನೀವು 20 ಲಕ್ಷಕ್ಕೋ 50 ಲಕ್ಷಕ್ಕೋ ಮಾರ್ಬಿಟ್ರೆ ಅದನ್ನೇ KIADB 1.5 ಕೋಟಿಗೆ ಮಾರ್ತಾರೆ, 3ರಷ್ಟು ಮಾರ್ತಾರೆ. ಇದು ಹೊಸ ಹಣ ಸಂಪಾದನೆ ಮಾಡುವಂತ ಒಂದು ವಿಧಾನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ. ಅರ್ಥ ಆಯ್ತಾರಪ್ಪ ನಿಮಗೆ? ಅರ್ಥ ಆಯ್ತಾ ನಾನು ಹೇಳಿದ್ದು? ಇದು ನಾನು ಹೇಳ್ತಾ ಇರೋದು ಸತ್ಯ. 1 ರೂಪಾಯಿಗೆ 3 ರೂಪಾಯಿ ಮಾಡ್ಕೊಳ್ಳುವಂತ ತಂತ್ರ ಇದು ಕಾಂಗ್ರೆಸ್ ಸರ್ಕಾರ. ಬ್ಯಾಂಕಿಂದ ಡೈರೆಕ್ಟ್ ಟ್ರಾನ್ಸ್ಫರ್ ಹೋಯ್ತು. ಮೋದಿ ಅವರು ಬ್ಯಾಂಕಿಂದ ರೈತರಿಗೆ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಿದ್ರೆ, ಇವ್ರು ನೇರವಾಗಿ ವಾಲ್ಮೀಕಿ ನಿಗಮದ ಬ್ಯಾಂಕಿಂದ ನೇರವಾಗಿ ಮದ್ಯ ತಗೊಳಕ್ಕಂತೆ. ತೆಲಂಗಾಣ ರಾಜ್ಯದಲ್ಲಿ ಹಣ ಹಂಚಿಕೆ ಮಾಡೋದು, ಒಂದು ಮದ್ಯ ಹಂಚೋದು, ಒಂದು ದೊಡ್ಡ ಕಾರ್ ಐತೆ ಲ್ಯಾಂಬೋರ್ಗಿನಿ ಕಾರ್, ಅದು ದುಡ್ಡು. ಇದು ಇವರು ಈ ಆಡಳಿತ, ಈ ದುರಾಡಳಿತ ಮಾಡೋಕೆ ಈ ಸರ್ಕಾರ ಬಂದಿದೆ ಈ ರಾಜ್ಯದಲ್ಲಿ. ಸೌಭಾಗ್ಯ ತರ್ತೀನಿ ಅಂತಂದ್ರು ಈ ರಾಜ್ಯಕ್ಕೆ. ಇವತ್ತು ಸೌಭಾಗ್ಯವಾಗಿ ದೌರ್ಭಾಗ್ಯ ಆಗಿದೆ. ಏನಾಗಿದೆ? ದೌರ್ಭಾಗ್ಯವನ್ನ ನಮಗ್ ತಂದ್ಕೊಟ್ಟಿದ್ದಾರೆ. ನಮ್ಮ ಕಾಲದಲ್ಲಿ ಎಷ್ಟು ವರ್ಷಗಳಿಂದ ಇವತ್ತು ಶಿಡ್ಲಘಟ್ಟಕ್ಕೆ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಮಾಡಬೇಕು ಅಂತ ಹಾತೊರಿತಾ ಇದ್ರಿ. ಯಾರಾದ್ರೂ ಮಾಡಿದ್ರ? ಯಾರು ಮೊದಲು ಮಾಡಿ? ನಾನು ಭೇಟಿ ಕೊಟ್ಟೆ ನಿಮ್ಮ ಮಾರುಕಟ್ಟೆಗೆ, ಅವತ್ತು ನೀವೆಲ್ಲ ಇದ್ರಿ. ಭೇಟಿ ಕೊಟ್ಟು ನಿಮ್ಗೆ ಮಾತು ಕೊಟ್ಟೆ, ನಾನು ಬಡ್ಜೆಟ್ ಅಲ್ಲಿ ಮಾಡಿಸ್ತೀನಿ ಅಂತ. ಅದೇ ತರ ಬೊಮ್ಮಾಯಿರವ್ರ ಹತ್ರ ಹೈಟೆಕ್ ಅಂತಾರಾಷ್ಟ್ರೀಯ ರೇಷ್ಮೆ ಮಾರುಕಟ್ಟೆಯನ್ನು ಮಾಡಿಸ್ಕೊಟ್ವಿ, ಅದಕ್ಕೆ ಅನುದಾನ ಮಾಡಿಕೊಟ್ವಿ. ಈಗ ಫೋನ್ ಕೊಡ್ತಾರೆ ಇವರು, ಇವರೇ ಮಾಡಿದೆ. ಮತ್ತು ನಾನು ಆರೋಗ್ಯ ಸಚಿವನಿದ್ದಾಗ ಯಾವುದೋ ಕಂಪನಿಯವರು ಬಂದ್ರು, ಸರ್ ನಿಮ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಆಸ್ಪತ್ರೆ ಮಾಡ್ಕೊಡ್ತೀವಿ ಸರ್ ಅಂತ. ಇಲ್ಲಪ್ಪ, ನಾನೆಲ್ಲ ಮಾಡಿಸ್ಬಿಟ್ಟಿದ್ದೀನಿ ನಮ್ಮ ಕ್ಷೇತ್ರದಲ್ಲಿ, ನಮ್ ಜಂಗಮಕೋಟೆಯಲ್ಲಿ ಏನೂ ಇಲ್ಲ ಪಾಪ, ಅಲ್ಲಿ ಮಾಡ್ಕೊಡಿ ಅಂತ ಕೋವಿಡ್ ಸಮಯದಲ್ಲಿ ಮಾಡಿಸ್ದೆ. ಇವತ್ತು ಇದೆಯಾ ಇಲ್ಲಪ್ಪ ಆಸ್ಪತ್ರೆ? ನೀವೇನ್ ನನ್ಗೆ ಮತ ಹಾಕ್ಬೇಕಾಗಿತ್ತ? ನಾನು ನಿಮ್ಮ ಹತ್ರ ಓಟ್ ಬರ್ಬೇಕಾಗಿತ್ತ? ಆ ಪ್ರೀತಿ ಇದ್ದೇ ಹೊತ್ತು ರಾಜಕೀಯ ಲೆಕ್ಕಾಚಾರ ಇರ್ಲಿಲ್ಲ ನನ್ ಜಂಗಮಕೋಟೆಯಲ್ಲಿ ಆಸ್ಪತ್ರೆ ಮಾಡಬೇಕು ಅಂತ.
ಇದು ಕೋಳಿ ಮೊಟ್ಟೆ ಇಡುವಂತ ಕೋಳಿ ಇದ್ರೆ ಈ ಸಲಿನೂ ಮೊಟ್ಟೆ ಇಡುತ್ತೆ, ಮುಂದಿನ ವರ್ಷನೂ ಇಡುತ್ತೆ, ಅದು ಇಡೋವರೆಗೂ ಇಡ್ತಾ ಇರುತ್ತೆ. 100 ರೂಪಾಯಿ ಕೋಳಿನ 150 ರೂಪಾಯಿ ನಾನು ಕೊಡ್ತೀನಿ ಅಂತ ಒಂದೇ ಸಲ ಕೊಟ್ಬಿಟ್ಟು ಕತ್ ಕುಯ್ದ್ರೆ ಅದು ಕೋಳಿ ಕತ್ತಲ್ಲ, ರೈತನ ಕತ್ತು ಕೊಯ್ದಂಗ ಆಗ್ತದೆ. ಏನ ದುಡ್ಡು ಇಟ್ಕೊಂಡು ಏನಪ್ಪ ಮಾಡ್ತೀರಿ? ನಾನು ನೋಡಿದ್ದೀನಿ, ಒಂದ್ 50 ಲಕ್ಷನೋ 70 ಲಕ್ಷನೋ ಕೊಡ್ತಾರೆ ಒಂದ್ ಎಕರೆ. ಆ ಜಮೀನ್ ನಮ್ ಕೈಯಲ್ಲಿ, ಆ ಜಮೀನ್ ಇದ್ರೆ ಜಮೀನ್ ಇರುತ್ತೆ. ನಮ್ಮ ಮುತ್ತಾತಂದ್ರು, ತಾತಂದ್ರು, ತಂದೆಗಳು ಎಲ್ಲ ಮಾಡ್ಕೊಂಡು ಬಂದಿರೋ ಜಮೀನ್ ನಮಗ್ ಬಿಟ್ಟು ಹೋಗೋರು. ನಿಮ್ಮ ಮಕ್ಕಳಿಗೆ ನೀವೇನ್ ಕೊಡ್ತೀರಿ? ಚಿಪ್ ಕೊಡ್ತೀರಾ? ಚಿಪ್ ಕೊಡ್ತೀರಾ?
ಖಾಲಿ ಚೆಂಬು ಸರ್, ತೋರಿಸಿದ್ರಲ್ಲ ಮೊನ್ನೆ,
ಚಿಪ್ಪೆ ತಾನೇ ಗತಿಯವರು ಪಾಪ.
ಖಾಲಿ ಚೆಂಬು.
ನಿಮಗೆ ತಲತಲಾಂತರದಿಂದ ಬಂದಿರತಕ್ಕಂಥ ಜಮೀನು ನಿಮಗೆ ಹೇಗೆ ನ್ಯಾಯಬದ್ಧವಾಗಿ ದಕ್ಕಿದೆ, ಅದೇ ತರ ನಿಮ್ಮ ಮುಂದಿನ ಪೀಳಿಗೆಗೆ ಸಿಗ್ಬೇಕಾ ಬೇಡವಾ? ಅವ್ರೇನಂತಾರೆ, ಏನಪ್ಪ ನಮ್ಮ ತಂದೆ ಎಲ್ಲ ನಷ್ಟ ಮಾಡ್ಕೊಂಡ್ರು, ಹಾಳು ಮಾಡ್ಬಿಟ್ರು ಅಂತಾರ ಇಲ್ವ? ನಮ್ ತಾತಂದ್ರೆ ಹಾಳು ಮಾಡಿದ್ರು. ಅದೇ ನೀವೇನ್ ಹೇಳ್ತೀರಿ, ನಮ್ ತಾತಂದ್ರೆ ಇಟ್ಟಿರೋದಕ್ಕೆ ಇವತ್ತು ನಾವ್ ಹಿಂಗಿದೀವಪ್ಪ ಅಂತ, ನಮ್ ತಂದೆಯವ್ರು ಮಾಡಿ ಇಟ್ಟಿರೋದಕ್ಕೆ ಹಿಂಗಿದೀವಿ. ಅದಕ್ಕೋಸ್ಕರ ಒಂದ್ಸಲಿ ಹಣ ಕೊಟ್ರೆ ಹಣ ನಮ್ ಕೈಯಲ್ಲಿ ಇರಲ್ಲ. ಮಕ್ಕಳಲ್ಲಿ ಯಾರೋ ಒಬ್ರು ಹೇಳ್ತಾರೆ, ಒಳ್ಳೆ ಮನೆ ಬೇಕಪ್ಪ, ಪಕ್ಕದಲ್ಲಿ ರಾಮಚಂದ್ರ ಗೌಡದು ಬಹಳ ಚೆನ್ನಾಗೈತೆ, ಪ್ಯಾಲೇಸ್ ಇದ್ದಂಗೆ ಐತೆ, ನಮ್ದು ಅದ್ರಲ್ಲಿ ಅರ್ಧ ಬೇಕು ಅಂತ. ಇನ್ನೊಬ್ಬ ಹೇಳ್ತಾನೆ ಅದ್ರಲ್ಲಿ ಕಾಲು ಭಾಗ. ಇನ್ನು ಮದುವೆ ಹೆಣ್ಮಕ್ಳು ಯಾರಾದ್ರು ಮಾಡ್ಬೇಕಂದ್ರೆ, ಅಯ್ಯೋ ಮೊನ್ನೆ ಅಂಬಾನಿ ಮದುವೆ ಒಂದು ನೋಡ್ಬಿಟ್ಟವ್ರೆಲ್ಲ ಟಿವಿಯಲ್ಲಿ. ಇದೆಲ್ಲ ಕೆಟ್ಟ ಪ್ರೇರಣೆಗಳು. ಇವತ್ತು ಹಸಿರು ಶಾಲು ಬಿಟ್ರೆ ಬೇರೆ ಇನ್ಯಾವ ಶಾಲು ಕೂಡ ಇಲ್ಲಿ ಪ್ರವೇಶ ಆಗೋಗಿಲ್ಲ. ಅಷ್ಟು ನಾನು ನಿಮಗೆ ಮಾತನ್ನು ಕೊಡ್ತಾ ಇದ್ದೇನೆ. ಇದರಿಂದ ರಾಜಕೀಯ ಲಾಭ ಆಗ್ಲಿ, ರಾಜಕೀಯ ಲಾಭ ನಷ್ಟಗಳ ಆಲೋಚನೆನೂ ನಮಗಿಲ್ಲ, ಅಥವಾ ಇದರಲ್ಲಿ ರಾಜಕಾರಣ ಬೆಳೆಸಬೇಕು ಅಂತ ಕೂಡ ನಾವು ಬಂದಿಲ್ಲ. ನಿಮ್ ಜೊತೆಯಲ್ಲಿ ಒಬ್ಬ ಸಹೋದರನಾಗಿ, ಒಬ್ಬ ಸಂಸದನಾಗಿ ಬಂದಿಲ್ಲ, ಒಬ್ಬ ಸಹೋದರನಾಗಿ ಇವತ್ತು ಬಂದಿದ್ದೇನೆ, ಮುಂದೆನೂ ಇರ್ತೇನೆ, ನಿಮ್ಮ ಜಯ ಆಗುವವರೆಗೂ ಕೂಡ ನಿಮ್ ಜೊತೆಯಲ್ಲಿ ನಾನು ಇರ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಯಾವ ರೀತಿಯ ಹೋರಾಟ ಕೂಡ ಪರವಾಗಿಲ್ಲ, ಯಾವ ತ್ಯಾಗ ಮಾಡ್ಬೇಕಂತಂದ್ರೂ ಪರವಾಗಿಲ್ಲ, ಎಷ್ಟು ಕಷ್ಟ ಎಷ್ಟು ಅಡೆತಡೆಗಳು ಬಂದರೂ ಕೂಡ ನಾವು ಅದನ್ನ ಎದುರಿಸ್ಕೊಳ್ಳುವಂತ ಅವಶ್ಯಕತೆ ನಮ್ಮಲ್ಲಿದೆ, ಅದನ್ನು ಮಾಡೋಣ. ಹಾಗಾಗಿ ಬಂಧುಗಳೇ, ಇವತ್ತು ಪ್ರತಿಯೊಂದು ಗ್ರಾಮದಲ್ಲಿ ನಮ್ಮ ಮುಖಂಡ ಮುಖ್ಯವಾಗಿ ಒಂದು ತಂಡ ಮಾಡ್ಕೊಳ್ಳಿ. ಈ 11 ಗ್ರಾಮಗಳಲ್ಲಿ ಯಾರಿದ್ದಾರೋ ನಿಮ್ ಜೊತೆ, ಯಾರಿಲ್ವೋ ನಿಮ್ ಜೊತೆ ಇದ್ದಂಗೆ ನಟಿಸ್ತಾರೆ, ಆದ್ರೆ ಕಷ್ಟ ಬಂದಂಗೆ ನಿಮ್ ಜೊತೆಯಲ್ಲಿ ಇರಲ್ಲ. ಅಂತವ್ರು ಯಾರು ಕೂಡ ನಿಮ್ ನಾಯಕರಾಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ನೋಡ್ರಿ, ರೈತರ ಪರವಾಗಿ, ಜನರ ಪರವಾಗಿ ನಿಮ್ಮ ಕಷ್ಟಕ್ಕೆ ಸ್ಪಂದಿಸುವವನೇ ನಾಯಕ. ನಿಮ್ಮ ಕಷ್ಟ ಬಂದಾಗ ಆದ್ಕೊಳ್ಳುವನೇ ನಿಮ್ಮ ಶ್ರೇಯೋ ಅಭಿಲಾಷ್. ಹೌದಲ್ಲಪ್ಪ? ನಿಮ್ಮ ಕಷ್ಟದಲ್ಲಿ ಒಂದು ಮಳೆಯಲ್ಲಿ ನೆನೆಯಕ್ ಬಿಟ್ಬಿಟ್ಟು ನಾನು ಆರಾಮಾಗಿದ್ರೆ ಮನೆಯಲ್ಲಿ ನಾನು ನಾಯಕನಾಗಕ್ ಸಾಧ್ಯನಾ? ಸಾಧ್ಯ ಇಲ್ಲ. ಎಚ್ಚರ ವಹಿಸಿ. ಯಾರು ನಿಮ್ ಪರವಾದವ್ರೆ, ಯಾರು ನಿಮ್ಮ ವಿರುದ್ಧವಾಗಿದ್ದಾರೆ, ಯಾರನ್ನ ನಿಮ್ಮನ್ನ ಬಳಸ್ಕೊಳ್ತಾವ್ರೆ, ಯಾರು ನಿಮಗೋಸ್ಕರ ಇದ್ದಾರೆ, ಇದನ್ನೆಲ್ಲ ನೀವು ಸೂಕ್ಷ್ಮ ಗಮನಿಸಿ ತೀರ್ಮಾನ ತಗೋಬೇಕು. ನಾನು ಹೇಳಿದ್ರೆ ಕೇಳೋದಲ್ಲ, ನೀವು ಅವಲೋಕಿಸ್ಬೇಕು, ತೂಕ ಹಾಕ್ಬೇಕು. ನಮ್ಮ ರೈತನ ಬಹಳ ಸುಲಭವಾಗಿ ಯಾಮಾರಿಸ್ತಾರೆ ಜನ. ಅವನ್ ಮಂಡಿಯಲ್ಲಿಂದ ಹಿಡಿದು ಪ್ರತಿಯೊಬ್ಬರು ಯಾಮಾರಿಸೋದೇ ನಮ್ಮ ರೈತರು. ಯಾಕೆಂದ್ರೆ ರೈತರು ಯಾವಾಗಲೂ ಮುಗ್ಧ ಜನ. ನಾವು ನಂಬ್ತೀವಿ. ಭೂತಾಯಿಯನ್ನ ನಂಬಿರ್ತಕ್ಕಂತ ಒಂದು ವರ್ಗ ಇದ್ರೆ ಅದು ರೈತ ವರ್ಗ. ಹಾಗಾಗಿ ಇವತ್ತು ನಮ್ಮನ್ನ ನಂಬಿಸಿ ನಂಬಿಕೆ ದ್ರೋಹದ ಕೆಲಸ ಯಾರು ಮಾಡ್ತಾರೆ ಅಂತವರಿಂದ ನಾವು ಎಚ್ಚರವಾಗಿರ್ಬೇಕು, ಸದಾ ಎಚ್ಚರವಾಗಿರ್ಬೇಕು. ಇವತ್ತು ಇನ್ನೂ ಕೂಡ ನೀವು ಹೆಚ್ಚಿನ ಜನ, ಹೆಚ್ಚಿನ ರೈತರು, ಮತ್ತೆ ನಾನು ಇನ್ನೂ ಒಂದು ಮಾತು ಹೇಳ್ತೀನಿ, ನಮ್ಮ ಒತ್ತಾಯಕ್ಕೆ ಯಾರು ಹೋರಾಟ ಮಾಡ್ಬೇಕಾಗಿಲ್ಲ. ಇದು ನಮ್ಮ ಒತ್ತಾಯ ಅಲ್ಲ, ನಮಗೋಸ್ಕರ ನಾವು ಬಂದಿಲ್ಲ. ನಿಮಗೆ ಈಗಲೂ ಕೂಡ ಇಲ್ಲ ಸ್ವಾಮಿ, ನಮಗಿಲ್ಲೇ ಕೈಗಾರಿಕೆಗಳು ಆಗ್ತಾ ಇರೋದು ಒಳ್ಳೇದು ಅಂದ್ರೆ ಹೆಚ್ಚಿನ ಜನ ಅದನ್ನ ಅಪೇಕ್ಷೆ ಮಾಡಿದ್ರೆ ನಮ್ದೇನ್ ತಕರಾರಿಲ್ಲ. ಆದ್ರೆ ಹೆಚ್ಚಿನ ಜನ, ಹೆಚ್ಚಿನ ರೈತರು ಈ ಭಾಗದಲ್ಲಿ 11 ಹಳ್ಳಿಗಳಲ್ಲಿ ನಮ್ಮ ಭೂಮಿಯನ್ನ ನಮಗೆ ವಾಪಸ್ ಕೊಡಿ, ನಮ್ಮ ಭೂಮಿಯನ್ನ ನಮ್ಗೆ ಉಳಿಸ್ಕೊಡಿ ಅಂತಂದ್ರೆ ನಾವು ನಿಮ್ ಜೊತೆ ಹೋರಾಟ ಮಾಡ್ಲಿಕ್ಕೆ ಸಿದ್ಧ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಈ 11 ಗ್ರಾಮಗಳೆಲ್ಲ ಮುಖಂಡರುಗಳು ಮೊದಲನೇದಾಗಿ ನನಗೆ ಸೋಮವಾರದಿಂದ ಇವತ್ತು ಲೋಕಸಭೆ ಕಲಾಪ ಪ್ರಾರಂಭ ಆಗ್ತದೆ, ಮತ್ತೆ ಶುಕ್ರವಾರ ಬರ್ತೀನಿ. ಈ 3-4 ದಿನದ ಒಳಗಡೆ ತಾವು ಪ್ರತಿ ಗ್ರಾಮಕ್ಕೆ ಹೋಗಿ ಎಷ್ಟು ರೈತರು ಇದರ ಪರ ಇದ್ದಾರೆ, ಇದರ ವಿರುದ್ಧ ಇದ್ದಾರೆ. ಕೆಲವರು ಹೇಳ್ತಾರಂತೆ, ಎಲ್ಲ ಒಂದ್ 4-5 ಕುಟುಂಬಗಳು ವಿರೋಧ ಮಾಡ್ತವ್ರೆ, ಇನ್ನೆಲ್ಲ ನಮ್ ಜೊತೆನೇ ಇದ್ದಾರೆ, ಎಲ್ರಿಗೂ ಕೂಡ ಕೈಗಾರಿಕೆ ಬೇಕು ಅಂತ ಹೇಳ್ತಾವ್ರೆ ಅಂತಾರಂತಾರೆ. ಅದು ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳೋದು ನಿಜನ, ರೈತರು ಹೇಳೋದು ನಿಜನ ಅಂತ ನೋಡಿಸ್ಲಿಕ್ಕೆ ಏನ್ ಮಾಡ್ಬೇಕು ನಾವು?
DC office ಹತ್ರ ಬಂದಿದ್ದ ಜನಗಳೇ ಸಾಕ್ಷಿ.
ಇಲ್ಲ, ಈಗ ನಾನೊಂದು ಸರ್ವೆ ಮಾಡ್ತೀನಿ.
ಈಗ ಅದಕ್ಕೆ ನಾನು ಹೇಳೋದು, ಪ್ರತಿ ಗ್ರಾಮಕ್ಕೆ ತಾವೆಲ್ಲ ನಮ್ಮ ಮುಖಂಡರಲ್ಲಿ ನೀವು ಹೋಗಿ ಎಷ್ಟು ರೈತರು ಇದಕ್ಕೆ ವಿರುದ್ಧವಾಗಿದ್ದಾರೆ ಅಲ್ಲೇ ಬರ್ಸ್ಕೊಳ್ಳಿ. ಆಮೇಲೆ ಒಂದು ದೊಡ್ಡ ಹೋರಾಟ. ಮುಂದಿನ ವಾರ ನೀವು ಹೇಳಿದ್ರೆ ಶನಿವಾರನೇ ಹಾಕೋಣ, ಮುಂದಿನ ವಾರ ಇಲ್ಲ ಮುಂದಿನ ವಾರ ಭಾನುವಾರ ಹಾಕೋಣ, ಒಂದಿನ ದಿನಾಂಕ ನಿಗದಿ ಮಾಡಿಕೊಳ್ಳೋಣ. ಸಾವಿರಾರು ಸಂಖ್ಯೆಯಲ್ಲಿ ಕೇವಲ ಜಮೀನು ಕಳ್ಕೊಳ್ತಾ ಇರ್ತಕ್ಕಂಥ ರೈತರು ಮಾತ್ರ ಭಾಗಿಯಾಗಬಾರದು. ಇಡೀ ಈ ಕ್ಷೇತ್ರದ ರೈತರು ಇದರಲ್ಲಿ ಭಾಗಿಯಾಗಬೇಕು ಅಂತೇಳಿ ನಾನು ಆಗ್ರಹವನ್ನ ಮಾಡ್ತೇನೆ. ಇಲ್ಲಾಂದ್ರೆ ಇವತ್ತಾಗಿರೋ ಅನ್ಯಾಯ ನಿಮಗೆ ನಾಳೆ ಆಗುತ್ತೆ ಇನ್ನೊಂದ್ ಕಡೆ. ಇವತ್ತು ಜಂಗಮಕೋಟೆಗೆ ಬಂದವರೇ ನಾಳೆ ಸಾಗ್ಲಿಕ್ಕೆ ಬರ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದು, ಇಡೀ ಈ ಕ್ಷೇತ್ರದ ಸಮಸ್ಯೆ, ಕ್ಷೇತ್ರದ ರೈತರ ಸಮಸ್ಯೆ, ಯಾರಿಗೋ ಅವನಿಗಾಗಿದೆ ನನಗಾಗಿಲ್ಲ ಅನ್ನುವಂಥ ಭಾವನೆ ಬೇಡ. ಅವನು ನಮ್ಮ ಅಣ್ಣನೇ, ಅವನು ನಮ್ಮ ಸಹೋದರನೇ, ಅವನಿಗೆ ಅನ್ಯಾಯ ಆಗ್ತಾ ಇದೆ, ನಾನು ನಿಲ್ಬೇಕು ಅನ್ನುವಂಥ ಭಾವನೆಯಿಂದ ನಾವೆಲ್ಲ ಕೂಡ ನಿಂತ್ಕೋಬೇಕು. ಮತ್ತು ಶಿಡ್ಲಘಟ್ಟದಲ್ಲಿ ನಾನು ಮೊದಲಿಂದ ನೋಡಿದ್ದೀನಿ, ಆ ಕಿಚ್ಚಿನಿಂದ ಬದುಕುವಂತ ರೈತರು ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹೆಚ್ಚಾಗಿದ್ದಾರೆ. ಅದು ಸುಲಭ ಇಲ್ಲ, ಅದು ಸುಲಭ ಇಲ್ಲ. ಆ ಶಿಡ್ಲಘಟ್ಟದ ಹೋರಾಟ ಮನಸ್ಸು ಇಟ್ಕೊಂಡಿರ್ತಕ್ಕಂಥ ರೈತರು ನೀವೆಲ್ಲ ಕೂಡ ಒಂದಾಗ್ಬೇಕು. ನೀವು ಒಂದಾಗ್ಬೇಕು, ನಿಮ್ ಜೊತೆಯಲ್ಲಿ ನಾವೆಲ್ಲ ಕೂಡ ಇರ್ತೇವೆ. ಇನ್ನೂ ಕೂಡ ವಿವಿಧ ನಾಯಕರುಗಳು ಯಾರೆಲ್ಲ ಬರ್ತಾರೆ, ಭಾಗವಹಿಸ್ತಾರೆ. ನಮ್ಮ ರೈತ ಮುಖಂಡರುಗಳಿರ್ಬೋದು, ವಿವಿಧ ಸಂಘ ಸಂಸ್ಥೆಗಳ ಮುಖಂಡರುಗಳಿರ್ಬೋದು, ಪಕ್ಷಾತೀತವಾಗಿ ಆಹ್ವಾನ ಮಾಡೋಣ. ಎಲ್ಲರೂ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬಂದು ನಿಮ್ ಜೊತೆಯಲ್ಲಿ ನಾವು ಹೋರಾಟ ಮಾಡಿ ನಿಮಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೇನೆ. ಇವತ್ತು ಕೈಗಾರಿಕೆ ಸಚಿವರಿಗೆ ಆಗ್ರಹ ಮಾಡ್ತೇನೆ, ಇಂಥ ಪಾಪದ ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಡಿ. ಇಂಡಸ್ಟ್ರಿಯವರು ಕೈಗಾರಿಕೆ ಸ್ಥಾಪನೆ ಮಾಡ್ಲಿಕ್ಕೆ 100 ಕಿಲೋಮೀಟರ್ ದೂರ ಹೋಗ್ಲಿಕ್ಕೆ ಸಿದ್ಧ ಇದ್ದಾರೆ. ನೀವ್ಯಾಕೆ ಏರ್ಪೋರ್ಟ್ 10 ಕಿಲೋಮೀಟರ್ ದೂರದಲ್ಲಿರೋ ಊರಲ್ಲಿ ಮಾಡಕ್ ಹೊರಟಿದ್ದೀರಿ? ಇದು ನ್ಯಾಯನಾ? ಮಾರ್ಕೆಟ್ ಬೆಲೆ ಕೋಟ್ಯಾಂತರ ರೂಪಾಯಿಗಳಿರುತ್ತೆ, ನೀವು ಕೊಡೋದೆಷ್ಟು? ಕಾಲ್ ಭಾಗ ಕೊಡ್ತೀರಿ. ನಷ್ಟ ಯಾರಿಗೆ? ಇವತ್ತು ಅನೇಕ ಕೈಗಾರಿಕೆಗಳು ಮಾಡಿದ್ದೀವಿ, ಆದ್ರೆ ಎಂದೂ ಕೂಡ ರೈತರ ಹೊಟ್ಟೆ ಒಡೆಯುವಂತ ಕೆಲಸ ಮಾಡಲಿಲ್ಲ.
ಇವತ್ತು ಕೈಗಾರಿಕೆ ಬೇಕು ನಿಜ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ಒಂದ್ ಕಡೆ ಹೇಳಿದ್ದಾರೆ, ಉದ್ಯೋಗವನ್ನ ಸೃಷ್ಟಿ ಮಾಡ್ತಾ ಇದ್ದೇವೆ, ಇದು ಅನಿವಾರ್ಯ, ಎಲ್ಲರೂ ಸಹಕಾರ ಮಾಡಬೇಕು ಅಂತ ಹೇಳಿದ್ದಾರೆ. ಉದ್ಯೋಗವನ್ನ ಸೃಷ್ಟಿ ಮಾಡಬೇಕು ನಿಜ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕು ಅದು ನಿಜ. ಎಲ್ಲಿ ಮಾಡಬೇಕು ಕೈಗಾರಿಕೆಗಳು? MG ರೋಡಲ್ಲಿ ಮಾಡ್ಬೇಕಾ? ಅಥವಾ ರೈತರು ಕೃಷಿಯನ್ನೇ ನಂಬಿ ನೂರಾರು ಕೆಲಸಗಳು ಮಾಡುವಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಒಳ್ಳೆ ರೈತರು. ಹಾಗಾಗಿ ರೈತರ ಬದುಕು ಯಾವಾಗಲೂ ಕೂಡ ಹಸಿನಾಗ್ಬೇಕು. ನಾವು ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲಿ ಶಾಶ್ವತ ನೀರಾವರಿ ತರಬೇಕು, ಬೇರೆ ಮೂಲಗಳಿಂದ ಒಳ್ಳೆಯ ನೀರನ್ನು ತಂದು ನೀರಾವರಿಗೆ ನಮ್ಮ ರೈತರಿಗೆ ನೀರು ಕೊಡಬೇಕು ಅಂತ ನಾನು, ಮಾನ್ಯ ಕುಮಾರಣ್ಣವರು, ನಾವೆಲ್ಲ ಕೂಡ ಬಹಳಷ್ಟು ವಿಚಾರ ಮಾಡ್ತಾ ಇದ್ದೀವಿ, ಬಹಳ ವಿಚಾರ ಮಾಡ್ತಾ ಇದ್ದೀವಿ. ನಾವ್ ಈ ತರ ವಿಚಾರ ಮಾಡ್ತಾ ಇದ್ರೆ ಈ ಕಾಂಗ್ರೆಸ್ನ ಮುಖಂಡರುಗಳು ಹೆಂಗ್ ರೈತರ ಜಮೀನು ಹೊಡೆದಾಕಣ, ಹೆಂಗ್ ರೈತರನ್ನ ಬೀದಿಗೆ ತರೋಣ, ಈ ತರ ಇವರು ಇವತ್ತು ಹೊಂಚಾಗ್ತಾ ಇದ್ದಾರೆ. ಈ ಸಂಚಿಗೆ ವಂಚಿಗೆ ಯಾರು ಕೂಡ ಬಲಿ ಆಗ್ಬಾರ್ದು. ಆಗ್ತಾರೇನಪ್ಪ? ಯಾರು ಆಗ್ಬಾರ್ದು. ಮುಂದಿನ ವಾರದ ಒಳಗಡೆ ನನಗೆ ಎಷ್ಟು ಜನ ಸೇರ್ತೀರಿ, ಎಲ್ಲಿ ಸೇರ್ಬೇಕು, ಇದು ನಿರಂತರವಾಗಿ ಒಂದು ದೊಡ್ಡ ಹೋರಾಟ ಆಗ್ಬೇಕು. ಇದಕ್ ಮುಂಚೆ ನಾನು ಸೋಮವಾರನೇ ಕೈಗಾರಿಕಾ ಸಚಿವರ ಜೊತೆ ಮಾತನಾಡಿ ಇದ್ರ ಬಗ್ಗೆ ಎಲ್ಲ ತಿಳಿಸ್ತೀನಿ. DC ಅವ್ರ ಜೊತೆ ಮಾತನಾಡ್ತೀನಿ, KDB acquisition officer DC ಜೊತೆನೂ ಮಾತಾಡ್ತೀನಿ, ಎಲ್ಲ ತಿಳಿ ಹೇಳ್ತೀನಿ. ಹೇಳಿದ ಮೇಲೂ ಕೂಡ ಅವರು ಹಠದಿಂದ ನಾವು ಮುಂದುವರಿಬೇಕು ಅಂತಂದ್ರೆ, ಬ್ರಿಟಿಷ್ ಅವ್ರ ತರ ನಾವು ಮಾಡಿದ್ದೇ ಸರಿ ಅಂತ ಏನಾದ್ರು ಮಾಡಿದ್ರೆ, ಬ್ರಿಟಿಷರ ವಿರುದ್ಧ ನಾವು ಹೆಂಗ್ ಹೋರಾಟ ಮಾಡಿದ್ರು ನಮ್ಮ ಪೂರ್ವಿಕರು, ಈ ಸರ್ಕಾರದ ವಿರುದ್ಧ ಕೂಡ ನಾವು ಅದೇ ರೀತಿ ಹೋರಾಟ ಮಾಡಬೇಕು. ಮಾಡ್ಬೇಕಾ ಬೇಡ? ನೀವ್ ಹೇಳಿದ್ರೆ ಮಾಡೋಣಪ್ಪ. ಓಕೆ, ನೀವೆಲ್ಲ ನಿಮ್ಮೆಲ್ಲರ ಅಪೇಕ್ಷೆಯಂತೆ ನಾವು ಹೋರಾಟ ಸಂಘಟನೆ ನಾವು ಮಾಡಿ ನಿಮ್ ನಿಮ್ಮ ಜಮೀನುಗಳನ್ನ ಉಳಿಸುವಂತ ಕೆಲಸ ಮಾಡೋಣ ಅಂತ ನಾನು ಹೇಳ್ತಾ, ಈ ಮಳೆಯಲ್ಲಿ ಇದು ಶುಭ ಶಕುನ ಅಂತಾನೆ ಹೇಳ್ಬೋದು. ನಮ್ಮ ಮೊದಲನೇ ಹೋರಾಟಕ್ಕೆ ಮಳೆರಾಯ ಬಿದ್ದಿದೆ ಅಂದ್ರೆ ನಿಮ್ಮ ಆಸ್ತಿ ಎಲ್ಲ ಉಳಿತದೆ ಅಂತ ನನಗೆ ಒಂದು ಶುಭ ಸಂಕೇತ. ಹಾಗಾಗಿ ಅದು ಒಳ್ಳೇದಾಗ್ಲಿ, ಶುಭ ಆಗ್ಲಿ. ಎಷ್ಟೇ ಹೋರಾಟ ಆದ್ರೂ ನಮ್ಮ ರೈತರ ಜಮೀನನ್ನ ಉಳಿಸುವಂತ ಕೆಲಸ ನಾವೆಲ್ಲ ಕೂಡ ಮಾಡೋಣ ಅಂತ ಹೇಳಿ ನಿಮ್ಗೆಲ್ಲ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಅಂದ್ರೆ ಈ ವೇದಿಕೆಯಲ್ಲಿ ಇವತ್ತು
ಹೊಸದಾಗಿ ಸಂಸದರಾಗಿರ್ತಕ್ಕಂಥ ಸುಧಾಕರ್ ಅವರು ಆಗಮಿಸಿ ಇವತ್ತು ಏನು ಮೊಟ್ಟ ಮೊದಲಿಗೆ ಸಂಸದರಾದ ಮೇಲೆ ನಮಗೆಲ್ಲ ಒಂದು ಶಕ್ತಿ ಬಂದಂಗಾಗಿದೆ. ನಮ್ಮ ರೈತರ ಜನಹಿತಕ್ಕೆ ಪಾರ್ಲಿಮೆಂಟಲ್ಲಿ ಕೂಡ ಇವತ್ತು ನಮಗೊಬ್ರು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಾಯಕರು ಇವತ್ತಿದ್ದಾರೆ. ಇವತ್ತು ನಾವೆಲ್ಲ ನಮ್ಮ ರೈತ ಅಣ್ಣ ತಮ್ಮಂದಿರಿಗೆ ಹೇಳ್ತಕ್ಕಂಥ ಒಂದೇ ಮಾತು, ಒಗ್ಗಟ್ಟಿದ್ರೆ ಏನ್ ಬೇಕು ಸಾಧಿಸ್ಬೋದು ಅಂತ. ತಮಗೆಲ್ಲ ಹೇಳ್ತೀನಿ, ಇವು ಮಾಡಿದ್ದಾರೆ ಸುಮಾರು 1000 ಎಕರೆ 10,000 ಎಕರೆ ಮಾಡಿ ಇವತ್ತುವರೆಗೂ 50-60 ಕಂಪನಿ ಬಂದಿಲ್ಲ. ಅದಾದ್ಮೇಲೆ ದೇವನಹಳ್ಳಿಯಿಂದ ಹೊರಗಡೆ ಬಂದಿದ್ದಾರೆ, ವಿಜಯಪುರವರೆಗೂ ಬಂದಿದ್ದಾರೆ, ಅಕ್ವಿಸಿಷನ್ ಮಾಡಿದ್ದಾರೆ, ಇವತ್ತುವರೆಗೂ ಒಂದು ಕಂಪನಿ ಬಂದಿಲ್ಲ. ಸುಮಾರು ನೋಟಿಫಿಕೇಶನ್ ಮಾಡಿರ್ತಕ್ಕಂಥ ಜಾಗಗಳಲ್ಲಿ ಇದುವರೆಗೂ ರೈತರು ದುಡ್ಡು ಕೊಟ್ಟಿಲ್ಲ. ಅವ್ರು ಮಾರಂಗೂ ಇಲ್ಲ, ಇಟ್ಕೊಳ್ಳಂಗಿಲ್ಲ, ಜೀವನ ಮಾಡಂಗಿಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯ ಸರ್ಕಾರ ನಮ್ಮ ರೈತರನ್ನ ಇಟ್ಕೊಂಡ್ಬಂದು ಅಲ್ಲೋಲ ಕಲ್ಲೋಲ ಮಾಡಿ ಕೂರ್ತಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರತಕ್ಕಂಥದ್ದು. ಇದೇ ರೀತಿ ನಮ್ಮ ಏನು ಜಂಗಮಕೋಟೆಯಿಂದ ನಮ್ಮ ಶಿಡ್ಲಘಟ್ಟವರೆಗೂ ಇರ್ತಕ್ಕಂಥ ಕೆಂಪು ಮಣ್ಣು, ಫಲವತ್ತಾದ ಮಣ್ಣು, ತುಂಬಾ ಗೋಮಾಳ ಇರ್ತಕ್ಕಂಥದ್ದು, ರೈತರು ಜೀವನ ಮಾಡ್ತಕ್ಕಂಥದ್ದು. ಇಡೀ ನಮ್ಮ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ, ಕೋಲಾರ ಭಾಗದಲ್ಲಿರ್ತಕ್ಕಂಥ ಈ ಎರಡೂ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರು ಬೆಳೀತಕ್ಕಂಥ ತರಕಾರಿನೇ ಇವತ್ತು ಎಲ್ಲ ಕಡೆ ಹೈದರಾಬಾದ್ ಹೋಗುತ್ತೆ, ಚೆನ್ನೈ ಹೋಗುತ್ತೆ, ಬೆಂಗಳೂರು ಹೋಗುತ್ತೆ. ರೈತರು ಇಲ್ಲದೆ ತುಂಬಾ ಫಲವತ್ತಾದ ಜಮೀನಿನಲ್ಲಿ ಜೀವನ ಮಾಡ್ತಕ್ಕಂಥದ್ದು, ಜೀವನ ಮಾಡ್ತಾ ಇದ್ದಾರೆ. ಈ ಜನ ಫಲವತ್ತಾಗಿಲ್ಲ ಜಮೀನ್ ಬೇಕಾದ್ರೆ ಅವ್ರು ಅಕ್ವೈರ್ ಮಾಡ್ಕೊಳ್ಳಿ. ಫಲವತ್ತಾದ ಜಮೀನ ಇವತ್ತು ಅಕ್ವೈರ್ ಮಾಡ್ಕೊಳಕ್ ಬಂದಿದೆ. ಇದನ್ನು ಮಾಡಿರ್ತಕ್ಕಂಥ ಎಲ್ಲ ಏನು ದುಡ್ಡು ಯಾವಾಗ ಬರುತ್ತೋ ಗೊತ್ತಿಲ್ಲ. ಇವತ್ತು ಒಂದು ನೋಟಿಫಿಕೇಶನ್ ಮಾಡಾದ್ಮೇಲೆ ಆ ದುಡ್ಡು ಯಾವತ್ತುವರೆಗೂ ಬರುತ್ತೋ ಗೊತ್ತಿಲ್ಲ, ಯಾವತ್ತು ನೋಟಿಫಿಕೇಶನ್ ಮಾಡಿದ್ರು ಗೊತ್ತಿಲ್ಲ. ಅದಾದ್ಮೇಲೆ ಕೈಗಾರಿಕೆ ಈಗ ಅದು ಕೈಗಾರಿಕೆ ಹತ್ರ ಮಾಡಿದ್ರೆ ಸುಮಾರು ಈ ರೈತರು ಬಹಳ ಹಾಳು ಮಾಡ್ತಾ ಇದ್ದಾರೆ. ಹಂಗಾಗಿ ನಾವೆಲ್ಲ ಇವತ್ತು ಏನು ಜನ ಜಮೀನು ಹೋಗ್ತಾ ಇದೆ, ಎಲ್ಲರೂ ಒಕ್ಕಲಾಗಿ ನಾವೆಲ್ಲ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಇದನ್ನ ಯಾವುದೇ ಕಾರಣಕ್ಕೆ ನಮ್ಮ ಸುಧಾಕರ್ ಅವರ ನೇತೃತ್ವದಲ್ಲಿ ಯಾವುದೇ ಕಾರಣಕ್ಕೆ ಅಕ್ವಿಸಿಷನ್ ಮಾಡದಂಗೆ ತಡಿಬೇಕಾಗಿರ್ತಕ್ಕಂಥ ಕೆಲಸ ಮಾಡೋಣ. ಒಟ್ಟಿಗೆಲ್ಲ ನಿಮ್ಮೊಟ್ಟಿಗೆ ನಾವು ಇರ್ತೀವಿ, ನೀವು ಇದ್ದು ಸಂಸದರನ್ನ ಇಟ್ಕೊಂಡು ರಾಜಣ್ಣವರು ಎಲ್ಲ ನಾಯಕತ್ವದಲ್ಲಿ ಇವತ್ತು ಒಗ್ಗಟ್ಟಾಗಿ ನಾವು ಜಮೀನು ಉಳಿಸ್ಕೊಳ್ಳೋ ಕೆಲಸ ಮಾಡೋಣ. ಧನ್ಯವಾದಗಳು.
ತಮ್ಮ ಸಂಕಷ್ಟವನ್ನ ಡಾಕ್ಟರ್ ಸುಧಾಕರ್ ಅವರ ಗಮನಕ್ಕೆ ತಂದಾಗ ಅವ್ರು ನಾನೇ ಖುದ್ದಾಗಿ ಬರ್ತೀನಿ ಅಂತೇಳಿ ಇವತ್ತು ಈ ಒಂದು ರೈತರ ಸಂಕಷ್ಟದಲ್ಲಿ ಅವರ ರೈತರ ಸಮಸ್ಯೆಗಳ ಬಗ್ಗೆ ಆಲಿಸಿ ಸರ್ಕಾರ ಮಟ್ಟದಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ಶಿಡ್ಲಘಟ್ಟ ಈ ಪ್ರಾಂತ್ಯದ ಎಲ್ಲ ರೈತರ ಮುಖಂಡರ ಪರವಾಗಿ ಸ್ವಾಗತ ಕೋರ್ತಾ, ಅದೇ ರೀತಿ ನಮ್ಮ ಮುಖಂಡರು.